ಯುದ್ಧ ಬೇಕು, ಯುದ್ಧ ಬೇಕು, ಯುದ್ಧ. ಆತಂಕವಾದದ ನಿವಾರಣೆಗೆ ಯುದ್ಧ ಬೇಕು, ಯುದ್ಧ. ಆತಂಕವಿಲ್ಲದೆ ಜನಸಾಮಾನ್ಯರು, ಭಾರತೀಯರು, ಪ್ರಪಂಚದ ಎಲ್ಲರೂ ಬದುಕಲು, ಮಾನವೀಯತೆಗೆ ಕಳಂಕ ತರುವಂತಹ ಆತಂಕವಾದವನ್ನು ಮಟ್ಟ ಮಾ ಮಟ್ಟ ಹಾಕಲು ಯುದ್ಧ ಬೇಕು, ಯುದ್ಧ ಬೇಕು, ಯುದ್ಧ. ಈ ಫಿರಂಗಿಯ ಈ ಒಂದು ಬಂಕರ್ನ ಎದುರು ನಿಂತು ನಾನು ಮಾತಾಡ್ತಾ ಇದ್ದೇನೆ. ಗಂಗಾಧರ್ ಕರೀಕೆರೆ, KALPATARU EXPRESS ನ್ಯೂಸ್ಗೋಸ್ಕರ ಈ ಒಂದು ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಯುದ್ಧ ಬೇಕು, ಯುದ್ಧ. ಆತಂಕವಾದ ಕಡೆಗಾಣಿಸಲು ಯುದ್ಧ. ಜಗತ್ತಿನಲ್ಲಿ ಎಲ್ಲಿಯೂ ಆತಂಕವಾದ ಇರಕೂಡದು. ಆಗ ಆಗ ಮಾತ್ರ ಮಾನವೀಯತೆಗೆ ಬೆಲೆ, ಮಾನವೀಯತೆಗೆ ಉಸಿರು ತುಂಬುತ್ತದೆ ಎಂದು ಹೇಳ್ತಾ, ಯುದ್ಧ ಬೇಕು, ಯುದ್ಧ. ಆತಂಕವಾದವನ್ನು ಮಟ್ಟ ಹಾಕಲು ಯುದ್ಧ. ಭಾರತೀಯ ಸೈನಿಕರಿಗೆ ಜಯವಾಗಲಿ. ಹಾಗೆಯೇ ಆತಂಕವಾದ ಸೃಷ್ಟಿಸುವ ಎಲ್ಲ, ಆತಂಕವಾದದ ಪರವಾಗಿ ನಿಲ್ಲುವ ಎಲ್ಲರಿಗೂ ಸೋಲಾಗಲಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಸಂಪನ್ನಗೊಳಿಸ್ತೀನಿ. ಇದು ಭಾರತ ಪಾಕಿಸ್ತಾನದ ಯುದ್ಧದ ಸಂದರ್ಭದಲ್ಲಿ ಈ ಒಂದು ಈ ಒಂದು ಪರಿಕರ ಬಳಕೆಯಾಗಿತ್ತು ಅಂತ ಹೇಳ್ತಾ ನಾನು ಈ ಒಂದು ವಿಡಿಯೋವನ್ನು ಮುಗಿಸ್ತೀನಿ. ಬಂಧುಗಳೇ, ನಮಸ್ಕಾರ. ಜೈ ಭಾರತ್, ಭಾರತ್ ಮಾತಾ ಕಿ ಜೈ.